ಹಾಯ್ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸ್ನೇಹಿತರೆ. ಇವತ್ತಿನ ಇದೊಂದು ವಿಡಿಯೋದಲ್ಲಿ ಸ್ನೇಹಿತರೆ, ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳು ಮಾರಾಟಕ್ಕೆ ಸಿದ್ಧವಾಗಿದ್ದಾವೆ. ಇದಕ್ಕೂ ಮುನ್ನ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರಿಂದ ಪ್ರತಿದಿನ ನಮ್ಮ ಚಾನಲ್ನಲ್ಲಿ ಸೆಕೆಂಡ್ ಹ್ಯಾಂಡ್ ವಾಹನಗಳು ಮಾರಾಟಕ್ಕಿದ್ದು ಅಂದರೆ ಅವುಗಳ ವಿಡಿಯೋಗಳನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ ಸ್ನೇಹಿತರೆ. ಅವು ನಿಮಗೆ ನೋಟಿಫಿಕೇಶನ್ ಮುಖಾಂತರ ಮೊದಲು ಬಂದು ತಲುಪುತ್ತವೆ. ಹಾಗೆ ನಿಮ್ಮ ಮುಂದೆ ಇದೆ ಸ್ನೇಹಿತರೆ ಟ್ರ್ಯಾಕ್ಟರ್ ಬಂದು ಸ್ನೇಹಿತರೆ, ಸೆಕೆಂಡ್ ಹ್ಯಾಂಡ್ ಶೋರೂಮ್ ಸ್ನೇಹಿತರೆ. ಈ ಶೋರೂಮ್ ಇರುವ ಲೊಕೇಶನ್ ನೋಡೋದಾದ್ರೆ ಸ್ನೇಹಿತರೆ, ನಾಲ್ಗೊಂಡ್ ಸಿಟಿ, ಸಾಗರ್ ರೋಡ್ ಸ್ನೇಹಿತರೆ, ತೆಲಂಗಾಣ. ನಾಲ್ಗೊಂಡ್ ಸಿಟಿ, ಸಾಗರ್ ರೋಡ್, ತೆಲಂಗಾಣ ಲೊಕೇಶನ್ ಅಲ್ಲಿ ಇದ್ದಾವೆ ಸ್ನೇಹಿತರೆ. ಸೆಕೆಂಡ್ ಹ್ಯಾಂಡ್ ಶೋರೂಮು ತೆಲಂಗಾಣದಲ್ಲಿ ಇದೆ ಸ್ನೇಹಿತರೆ. ಕಡಿಮೆ ಬೆಲೆಗೆ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳು ಇಲ್ಲಿ ಸಿಗುತ್ತವೆ ಸ್ನೇಹಿತರೆ. ಈ ಈಗ ಯಾವ್ಯಾವ ಕಂಪ್ನಿ ಟ್ರ್ಯಾಕ್ಟರ್ಗಳು ಈ ಶೋರೂಮ್ನಲ್ಲಿ ಇದ್ದಾವೆ ಅಂದ್ರೆ ಮಹೀಂದ್ರ ಫೋರ್ ಸೆವೆನ್ ಫೈವ್ ಸ್ನೇಹಿತರೆ, ಹಾಗೆ Mahindra four seven five Yuvo Tech plus, ಹಾಗೆ Sonalika R X forty two four wheel drive ಸ್ನೇಹಿತರೆ. ಈ ಫೋರ್ ವೀಲ್ ಡ್ರೈವ್ ಸೋನಾಲಿಕಾ ಟ್ರ್ಯಾಕ್ಟರ್ನ ಪ್ರೈಸ್ ಬಂದು ಸ್ನೇಹಿತರೆ ನಾಲ್ಕು ಲಕ್ಷ ಐವತ್ತು ಸಾವಿರ ಸ್ನೇಹಿತರೆ. ಎರಡು ಸಾವಿರದ ಹತ್ತೊಂಬತ್ತನೇ ಮಾಡಲ್ ಇದೆ ಸ್ನೇಹಿತರೆ. ಹಾಗೆ ಮತ್ತು Mahindra four seven five, five seven five Mahindra ಹಾಗೂ ಎಚ್ ಎಮ್ ಟಿ ಸ್ನೇಹಿತರೆ, old model H M T ಹಾಗೆ ನ್ಯೂ ಮಾಡೆಲ್ ಆದಂತಹ ಎಲ್ಲ ತರಹದ ಟ್ರ್ಯಾಕ್ಟರ್ಗಳು ಹಾಗೂ ಸೆಕೆಂಡ್ ಹ್ಯಾಂಡ್ ಕಾರ್ಗಳು ಈ ಶೋರೂಮ್ನಲ್ಲಿ ಸಿಗುತ್ತವೆ ಸ್ನೇಹಿತರೆ. ಸೆಕೆಂಡ್ ಹ್ಯಾಂಡ್ ಶೋರೂಮು ನಿಮ್ಮ ಕಡಿಮೆ ಬೆಲೆಗೆ ಸಿಗುತ್ತವೆ. ಇಲ್ಲಿ ಸ್ಟಾರ್ಟಿಂಗ್ ಪ್ರೈಸ್ ಬಂದು ಸ್ನೇಹಿತರೆ ಒಂದು ಲಕ್ಷದಿಂದ ಆರಂಭವಾಗುತ್ತದೆ ಸ್ನೇಹಿತರ. ಪ್ರೈಸ್ ಬಂದು ಒಂದು ಲಕ್ಷದಿಂದ ಆರಂಭವಾಗುತ್ತದೆ. ಹಾಗಾದರೆ ಈ ಸೆಕೆಂಡ್ ಹ್ಯಾಂಡ್ ಶೋರೂಮ್ಗೆ ಭೇಟಿ ನೀಡಿ ಸ್ನೇಹಿತರೆ. ಹೆಚ್ಚಿನ ಮಾಹಿತಿಗಾಗಿ ಸೆಕೆಂಡ್ ಹ್ಯಾಂಡ್ ಶೋರೂಮ್ಗೆ ಭೇಟಿ ನೀಡಿ. ಹಾಗೆ ಈ ಶೋರೂಮ್ನ ಅವರ ನಂಬರ್ ಬಂದು ಸ್ನೇಹಿತರೆ, ವಿಡಿಯೋದ ತೆಳಗಿರುವ ಡಿಸ್ಕ್ರಿಪ್ಷನ್ನಲ್ಲಿ ನಂಬರ್ ಇದೆ ಸ್ನೇಹಿತರೆ. ಶೋರೂಮ್ದವ್ರದ್ದು ನಂಬರ್ ಇದೆ ಸ್ನೇಹಿತರೆ. ಬೆಳಗ್ಗೆ ಹತ್ತರಿಂದ ಸಾಯಂಕಾಲ ಐದರವರೆಗೂ ಕಾಲ್ ಮಾಡಬಹುದು ಸ್ನೇಹಿತರೆ. ಆ ನಂಬರ್ಗೆ ಕರೆ ಮಾಡಿ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಳ್ಳಿ ಸ್ನೇಹಿತರೆ. ಹಾಗೆ ಯಾವುದೇ ಕಾರಣಕ್ಕೂ ಆನ್ಲೈನ್ ಪೇಮೆಂಟನ್ನು ಮಾಡಕ್ಕೆ ಹೋಗ್ಬೇಡಿ ಸ್ನೇಹಿತರೆ. ಸೆಕೆಂಡ್ ಹ್ಯಾಂಡ್ ಶೋರೂಮ್ಗೆ ಹೋಗಿ ಅಲ್ಲಿ ಟ್ರ್ಯಾಕ್ಟ್ರು ಹಾಗೆ ಡಾಕ್ಯುಮೆಂಟ್ ಬಂದು ಸ್ನೇಹಿತರೆ, ಡಾಕ್ಯುಮೆಂಟ್ಸ್ ಬಗ್ಗೆ ಎಲ್ಲವೂ ಮಾಹಿತಿಯನ್ನು ತಗೊಂಡು ತಗೊಂಡು ಆ ನಂತರ ಟ್ರ್ಯಾಕ್ಟರನ್ನು ಖರೀದಿಸಿ ಸ್ನೇಹಿತರೆ. ಹಾಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಯಲ್ಲಿ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳನ್ನು ಏನಾದರೂ ಹುಡುಕ್ತಾ ಇದ್ದರೆ ಅವ್ರಿಗೂ ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ.